ನಿಮ್ಮನ್ನು ಡಿಸ್ಟ್ರಾಕ್ಟ್ ನಾನು ಮಾಡ್ತೀನಿ ಇವಾಗ. What is your name? Vizz. ನಿಮ್ಮ ಟೀಮ್ ಅವರು ಮೋಸ ಮಾಡಿದ್ದಾರೆ, ಬರ್ತಾ ಇಲ್ಲ ಇದು. ಹುಡುಗಿರು ಮೆನ್ಸ್ಟ್ರಲ್ ಸೈಕಲ್ ಓಪನ್ ಆಗಿ ಮಾತಾಡೋದು ತಪ್ಪಾ ಸರಿನಾ? I don't mind telling I mean periods. Rakshit Shetty ಅವ್ರ ಜೊತೆ ಮದ್ವೆ ಗಾಸಿಪ್ ಎಲ್ರಿಗೂ ಗೊತ್ತು. ಅವ್ರ ಮದ್ವೆ ಅನೌನ್ಸ್ ಮಾಡಿದ್ರೆ ಆಸ್ ಅ ಫ್ಯಾನ್ ನಾನು ಕೂಡ ಖುಷಿ ಆಗ್ತೀನಿ. ಗಾಡ್ ಮದರ್ ತರ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಇದ್ದಾರೆ. ಮೂವಿ ಲೈನಪ್ಸ್ ಬಗ್ಗೆ ನಿಮ್ಮ ಫ್ಯಾನ್ಸ್ಗೆ ಸ್ವಲ್ಪ ಅಪ್ಡೇಟ್ ಕೊಡಿ. After Krishnam Pranaya Sakhi twenty plus scripts ಕೇಳಿದೆ. ಸ್ಯಾಂಡಲ್ವುಡ್ ಅಲ್ಲಿ ತುಂಬಾ ಕೇಸಸ್ ಸೌಂಡ್ ಮಾಡಿದೆ. ಬರೀ ಸ್ಯಾಂಡಲ್ವುಡ್ ಅಲ್ಲಿ ಅಥವಾ ಬರೀ ಸಿನಿಮಾ ಇಂಡಸ್ಟ್ರಿಲಿ ಅನ್ನೋದು ತಪ್ಪಾಗತ್ತೆ. ನೀವು ಅವಾಗಲೇ ನಾನು ಸಾಲ್ವ್ ಮಾ ತಗೊಂಡೇ ಹೋಗ್ಬಿಟ್ರೆ ಅದನ್ನ ನನಗೆ ಸಾಲ್ವ್ ಮಾಡಿ ತೋರಿಸ್ಲೇ ನೀವು ತಗೊಂಡು ಹೋಗ್ಬೇಕು. ಹಾಯ್, ಅವಾಗಿನ ನೀವು ನಂಗೆ ಸಾಲ್ವ್ ಮಾಡಿಕೊಟ್ಟೆ ಸೆಕೆಂಡ್ ಸೆಗ್ಮೆಂಟ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದೆ ತಾನೇ. ನಂಗೆ ಇಷ್ಟು ಲೆಟರ್ ಲೈಫಲ್ಲೇ ಯಾರು ಕೊಟ್ಟಿಲ್ಲ. Second segment, but first ಸೆಗ್ಮೆಂಟೇ solve ಮಾಡಿಲ್ಲ ನಾನು ಇನ್ನು. ಆಮೇಲೆ ಹೇಳ್ಕೊಡ್ತೀರಾ? ಟೈಮ್ ಆಯಿತಾ? ನೀವು ತೋರಿಸ್ಬೇಕಿತ್ತು ತಾನೇ, ಇವ್ರು ಮೋಸ ಮಾಡಿದ್ರು. ಎನಿವೇಸ್, ಕ್ವೆಶನ್ ರೌಂಡ್ ಆದಮೇಲೆ ಸ್ವಲ್ಪ ಡೇರ್ ರೌಂಡ್ ನಡಿಬೇಕಲ್ಲ, ಸೊ ಮೂರಲ್ಲಿ ಒನ್ ಬೈ ಒನ್ ಚೂಸ್ ಮಾಡಿ ಒಳಗಿರೋ ಡೇರ್ನ ಕಂಪ್ಲೀಟ್ ಮಾಡಿ. Simple, but wait for the twist. ಈ ಡೇರ್ಸ್ ಎಲ್ಲ ಕಷ್ಟ. ಒಂದೇನಾ? ಮೂರಲ್ಲಿ ಒಂದಾ? ಒಂದೇ ಡೇರು ಮೂರಲ್ಲಿ. I always go with number one. ದೇವ್ರೆ ಪ್ಲೀಸ್, ನಾನು ಮಾಡೋ ಥರದ್ದು ನಾನು ಮಾಡೋ ಥರದ್ದು ಬರ್ದಿದ್ದು ಏನೇನೋ ಮಾಡಿಸ್ಬಾರ್ದು ಪ್ಲೀಸ್, ಆಯಿತಾ? ಮಾನ ಮರ್ಯಾದೆ ಪ್ರಶ್ನೆ. ನನಗೆ ಲೈಫಲ್ಲೇ ಇತ್ತ ಇಷ್ಟೊಂದು ಲೆಟರ್ಸ್ ಯಾರೂ ಬರ್ದಿಲ್ಲ. ಅಯ್ಯೋಯ್ಯೋ, ನಾನು ಫೋನ್ ತಂದಿಲ್ಲ, ಇದಾಗಲ್ಲ. ಕೆ ಪಿ ಎಸ್ ಮೂವಿ ಡೈರೆಕ್ಟ್ರಿಗೆ ಫೋನ್ ಮಾಡಿ ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ thanks, next ಫಿಲಮಲ್ಲಿ ನನಗೆ ಲೀಡ್ ರೋಲ್ ಕೊಡಿ ಅಂತ ಹೇಳಬೇಕು. ಯಾವ್ದನ್ನ ನನ್ನ ನಾನು ಮಾಡಿರೋ ಮೂವಿ ಡೈರೆಕ್ಟ್ರಿಗೆ ಕಾಲ್ ಮಾಡ್ತೀನಿ. K P S movie director ಗೊತ್ತಾ, ಅವ್ರು ಮಾತೇ ಆಡಲ್ಲ. ಅವರು ಬರೀ ಇದನ್ನ ಆಲ್ರೆಡಿ ಹೇಳಿದ್ದೀವಿ ಅವ್ರಿಗೆ, ಕೃಷ್ಣ ಪ್ರಣಯ ಸಖಿ ಡೈರೆಕ್ಟ್ರಿಗೆ, ಸರ್ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you sir ಅಂತ ಇಷ್ಟು ಉದ್ದ ಹೇಳಿದ್ದಕ್ಕೆ ಅವ್ರು ಅವತ್ತು ಅಂದಿದ್ದು ಓಕೆ ಅಷ್ಟೇ. ಅವ್ರು ರಿಪ್ಲೈ ಮಾಡೋದು, ಅವ್ರು ಏನೂ ಮಾತಾಡಲ್ಲ. ಸೊ ಇದು ಬಿಟ್ಟು ನನ್ನ ಬೇರೆ ಮೂವಿ ಡೈರೆಕ್ಟ್ರಿಗೆ, ಫಸ್ಟ್ ಮೂವಿ ಡೈರೆಕ್ಟ್ರಿಗೆ ಮಾಡಲಾ? ಅವ್ರಿಗೆ ಮಾಡಿದೆ ನಾನು ಮೂರು ವರ್ಷ ಆಯಿತು ಕಾಲು. ಕೆ ಪಿ ಎಸ್ ಡೈರೆಕ್ಟ್ರಿಗೆ ಮಾಡಬೇಕಾ? ಈ ಮೂರು ಓದ್ತೀನಿ, ಅದ್ರಲ್ಲಿ ಒಂದು ಡೇರ್ ಮಾಡಿ. ಈ ಡೇರೇ ಮಾಡಬೇಕಾ? ಅವ್ರ ಪಕ್ಕ ಮಾತಾಡಲ್ಲ, ಅವ್ರ ಫೋನೇ ಎತ್ತಲ್ಲ. ಓಕೆ, ನೈಸ್ ಫೋನ್. ನನ್ನ ಫೋನ್ ಸ್ವಿಚ್ ಆಫ್ ಆಗಿತ್ತು, ಚಾರ್ಜಿಗೆ ಇಟ್ಟಿದ್ದೆ. ಫೋನ್ ಡೇ ಇದು ಲಾಸ್ಟಲ್ಲಿ ಮಾಡ್ತೀನಿ, ಬೇರೆ ಡೇರ್ ಮಾಡ್ತಾ ಇರ್ತೀನಿ. ಫೋನ್ ಚಾರ್ಜ್ ಆಗುತ್ತೆ ಅಷ್ಟರೊಳಗಡೆ. ಲಾಸ್ಟಲ್ಲಿ ಅವರಿಗೆ ಡೇರ್ ಕೊಟ್ಟಿದ್ದು ಅಂತ ಹೇಳ್ಬೋದಾ ಕಾಲೆಲ್ಲ ಆದಮೇಲೆ? ಇಲ್ಲ ಅವ್ರು ಸೈಕ್ ಆಗ್ಬಿಡ್ತಾರೆ, ಈ ಹುಡುಗಿಗೆ ಏನಾಗಿದೆ ಗುರು ಅಂತ. ಆಯ್ತು ಕೊಡಿ. ಹಾಂ ಇದೆ ಕೊಡಿ. ಈಸಿದ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಫಸ್ಟ್ ಒನ್ನೇ ಹಂಗೆ ಕೊಟ್ಟಿದ್ದೀರ. ನಾನು ಅವರು ಕಾಲ್ ಮಾಡಿ ಅಷ್ಟೆಲ್ಲ ಕ್ಲೋಸ್ ಇಲ್ಲ ನಂಗೆ ಅವರು. ನನ್ನ ಆ್ಯಕ್ಟರ್ ತಾನೇ, ನನ್ನ Mimicry ಬರುತ್ತಾ? ಉಪ್ಪಿ ಸರ್ ಹಾಗೂ ಕಿಚ್ಚ ಸರ್ ಅವರ ಮ್ಯಾನರಿಸಮ್ Mimicry ಮಾಡಿ ಅಂತೆ. ನನ್ನ ನಿಜ ಫನ್ನಿಯಾಗಿ ಮಾಡ್ಬೇಕಂತ ಇದ್ದೀರಾ, ನಂಗೆ ಗೊತ್ತಾಯ್ತು. I am not a mimicry artist. Kiccha ಸರ್ದಾದರೂ ಮಾಡ್ಬೋದು. ಹಾಂ, ಏನು ಅವ್ರದ್ದು ಫಿಂಗರ್ ಸ್ವಲ್ಪ ಹಿಂಗಿರುತ್ತೆ ಯಾವಾಗಲೂ, ಆ್ಯಂಡ್ ಅವ್ರು ಕೂರೋದಾಗಿರ್ಬೋದು. ಯಾ ಓಕೆ, ಈ ಥರ ಫುಲ್ ಆ್ಯಟಿಟ್ಯೂಡ್ ಆಗಿ ಸಖತ್ ಹಾಡಾಗಿ ಕಾಣಿಸ್ತಾರೆ ಸುದೀಪ್ ಸರ್. ಬಟ್ ಉಪ್ಪಿ ಸರ್ನ ಮ್ಯಾನರಿಸಮ್ಮು ಮಾಡೋದು ಬಹಳ ಕಷ್ಟ. ಅವ್ರ ಮ್ಯಾನ ಹಾಂ ಕಣ್ಣು ಆಡ್ತಾ ಇರುತ್ತೆ. ಉಪ್ಪಿ ಸರ್ ಮ್ಯಾನರಿಸಮ್ ಕಷ್ಟ. ಸುದೀಪ್ ಸರ್ ಆದರೆ ಅವ್ರದ್ದು ಆ್ಯಟಿಟ್ಯೂಡ್ ತೋರಿಸ್ಬೋದು, ಉಪ್ಪಿ ಸರ್ದು ಏನು ತೋರಿಸೋದು? I mean ಅಂದರೆ ಮ್ಯಾನರಿಸಮ್ ಹೆಂಗೆ ತೋರಿಸೋದು? ಅವರು ಯಾವಾಗಲೂ ನಾರ್ಮಲ್ ಆಗಿರ್ತಾರೆ. ಸಿನಿಮಾದಲ್ಲಿ ಅಷ್ಟೇ ಅವರು ಇಷ್ಟು ಅವ್ರು ಹೇಳೋ ಡೈಲಾಗ್ಸ್ ಎಲ್ಲ ನಮಗೆ ನಾರ್ಮಲ್ ಲೈಫಲ್ಲಿ ಮಾತಾಡೋಕ್ಕೆ ಕಷ್ಟ ಅಂತೆಲ್ಲ ಹೇಳ್ತಾರೆ, ತುಂಬ ಕಷ್ಟ. But I like it, I like it Kantha, I like it. ಸಾಕು, ಅಷ್ಟೇ ಗೊತ್ತಿರೋದು ನನಗೆ. ಉಪ್ಪಿ ಸರ್ ಮ್ಯಾನರಿಸಮ್ ಬರಲ್ಲ. ಉಪ್ಪಿ ಸರ್ ಆಮೇಲೆ ಅದು ಪ್ರಿಯಾಂಕಮ್ಮ ಮನೆಗೆ ಹೋಗಿ ಹೋಗ್ತಾ ಇರ್ತೀನಿ, ಅವರು ಅಷ್ಟೇ ನನಗೆ. ಹಾಂ ಆಯ್ತು, ನೆಕ್ಸ್ಟ್ ಒನ್. ಸುದೀಪ್ ಸರ್ ಮಾಡಿದೆ ತಾನೆ ಚೆನ್ನಾಗಿ. ಇದಾ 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 ಇದು.
I love mystery. ನಾಳೆ ಬೆಳಗ್ಗೆ ಎದ್ದಾಗ ನೀವು ಹಳೆ actress ಮಂಜುಳಾ ಮ್ಯಾಮ್ ಆಗೋದ್ರಿ ಅನ್ಕೊಳ್ಳೋಣ, ಅವ್ರ ಥರ ಒಂದು ಡೈಲಾಗ್ ಹೇಳಿ. ಅವ್ರು ಫಾಸ್ಟ್ ಫಾಸ್ಟಾಗಿ ಹೇಳ್ತಾರೆ. ಕ್ವಶನ್ಸ್ ಕೇಳಬೇಕಲ್ವ ನೀವು? ನಾಳೆ ಬೆಳಗ್ಗೆ ಎದ್ದಾಗ ನೀವು ಹಳೆ actress ಮಂಜುಳಾ ಮ್ಯಾಮ್ ಆಗೋದ್ರಿ ಅನ್ಕೊಳ್ಳೋಣ. ಅಯ್ಯ ಅಯ್ಯ ಅಯ್ಯ, ನಿನ್ಗೆ ತಲೆ ಬುಡ ಇಲ್ವಾ? ಇಲ್ಲಿ ಅವಾಗಿಂದ ಬಂದು ಕೂರ್ಸ್ಕೊಂಡ್ಬಿಟ್ಟು ಕತ್ಲೆಲ್ ಹಾಕೊಂಡು ಸಾಯಿಸ್ತಾ ಇದೀರಲ್ಲ ನನ್ನ. ನೋಡೋ ಬೇವರ್ಸಿ, ಹಳೆ ಬೇವರ್ಸಿ, ಸಾಯಿಸ್ಬಿಡ್ತೀನಿ. ಕರೆಕ್ಟಾಗಿ ಮಾಸ್ಕ್ ತೆಗ್ಬಿಟ್ಟು ಮಾತಾಡೋದ್ ಕಲಿ. ನೆಕ್ಸ್ಟ್ ಕಾಲ್. ಓ, ಇದೊಂದು ಇದೆಯಲ್ಲ, ಇದು ಬೇಡ, ಅದ ಇದ ನೋಡೋಣ. ಅದು ಚೆನ್ನಾಗಿದೆ, ಅದು ಇಲ್ಲಿ ಸುಮ್ಮನೆ ಓದ್ತೀನಿ, ನಂಗೆ curious. O C D open ಮಾಡಿಲ್ಲ ಅಂದರೆ ಓ ಸಿ ಡಿ ಸ್ವಲ್ಪ. Thank you. Artist ಯಾವ ಯಾವ ಥರ ಹಿಂಸೆ ಫೇಸ್ ಮಾಡಿ ಮಾಡಿರ್ತಾರೆ, ಆರ್ಟಿಸ್ಟ್ ಲೈಫ್ ಎಷ್ಟು ಕಷ್ಟ ಅಂತ ಜನಕ್ಕೆ ಗೊತ್ತಾಗಬೇಕು. ಸೊ ಇನ್ಸ್ಟಾಲಿ ಬಂದಿರೋ ತ್ರೀ ವರ್ಸ್ಟ್ ಡಿ ಎಮ್ಸ್ ತೋರಿಸಿ. ಇದನ್ನ ಮಾಡ್ಲಾ, ಇದು ಮಾಡ್ಲಾ? ನನ್ನ ಮೊಬೈಲ್ ಬೇಕು, ಎರಡಕ್ಕೂ ಫೋನ್ ಬೇಕು, ಫೋನ್ ಕೊಡಿ. Thank you, thank you. ಅವ್ರು ಏನು ಹೇಳ್ತಾರೆ ಹೇಳ್ಬಿಡ್ತೀನಿ ನಾನೀಗಲೇ. Thank you, thank you Sharanya. Yeah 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 sure Sharanya. Thank you, thank you Sharanya. Yeah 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 sure Sharanya. Bye Sharanya. ಅಷ್ಟೇ ಮಾತಾಡೋದವರು, ಬೇಕಿದ್ರೆ ನೀವು ನೋಡ್ಬೋದು.
The number you have dialed is currently busy. Please try later.
ಫೋನೇ ಎತ್ತಲಿಲ್ಲ.
ನೀವು ಡಯಲ್ ಮಾಡಿದ ನಂಬರ್.
ಸಿ, ನಾನು ಟ್ರೈ ಮಾಡಿದ್ದೀನಿ, ಅವ್ರು ಫೋನ್ ಎತ್ತಲಿಲ್ಲ. That is not my problem. ಇದು ನಮ್ಮ ಕತೆ. ನಂಗೆ ಗೊತ್ತಿತ್ತು ಅವ್ರು ಯೂಶಲಿ ಮೀಟಿಂಗ್ ಎಲ್ಲ ಇದ್ದಾಗ ಅವ್ರು ಫೋನ್ ಎತ್ತಲ್ಲ, ವಾಪಸ್ ಕಾಲ್ ಬ್ಯಾಕ್ ಮಾಡ್ತಾರೆ. ಬಟ್ ಅವ್ರಿಗೆ ಆದಾಗ ಮಾಡ್ತಾರೆ ಪಾಪ, ಇಲ್ಲ ಯಾವುದೋ ಒಂದು ಮೀಟಿಂಗಲ್ಲಿ ಇರ್ತಾರೆ ಮೋಸ್ಟ್ಲಿ, ನೆಕ್ಸ್ಟ್ ಸಿನಿಮಾಗೆ ಪ್ರಿಪೇರ್ ಆಗ್ತಾ ಇರ್ತಾರೆ. ಸೊ ಅಷ್ಟೆ. ಇನ್ನೊಂದು ಮಾಡಲಾ ಮೆಸೇಜ್ದಾ? ಓಕೆ. ಸಿ, ಆ್ಯಕ್ಚುಲಿ ಇವಾಗ ಕಮೆಂಟ್ ಸೆಕ್ಷನ್ ಹೆಂಗಾಗ್ಬಿಟ್ಟಿದೆ ಅಂದರೆ, ಇವಾಗೆಲ್ಲ ಫೇಕ್ ಅಕೌಂಟ್ಸ್ ಓಪನ್ ಮಾಡಿರೋದ್ರಿಂದ ಜನಗಳು ಡಿ ಎಮ್ ಮಾಡೋ ಬದಲು ಧೈರ್ಯದಲ್ಲಿ ಕಮೆಂಟೇ ಮಾಡಿಬಿಡ್ತಾರೆ ಅರ್ಧಕ್ಕರ್ಧ. ಸೊ ಅದನ್ನೆಲ್ಲ ನಾನು ಓದೋಕ್ಕೂ ಹೋಗಲ್ಲ, ಇದು ಮಾಡೋಲ್ಲ. ಬಟ್ ಡಿ ಎಮ್ ಅಂತ ಅಂದರೆ ಅದು ಇನ್ನೊಂದು, like you can sit with my D Ms and ನೀವು ಅದರಲ್ಲೇ ಬೇಕಿದ್ರೆ ಇಡೀ ದಿನ ಕಳಿಬೋದು, ಆ ಥರ ಎಲ್ಲ ಬಂದಿರುತ್ತೆ, ಥರ ಥರ ಅವತಾರಗಳು. ಬಟ್ ಅದು after every four weeks delete ಆಗುತ್ತೆ. ಆ ಥರದ್ದೊಂದು ಏನೋ ರೂಲ್ಸ್ ಹಾಕಿದ್ದಾರೆ ಇನ್ಸ್ಟಾಗ್ರಾಮ್. ಫೋರ್ ವೀಕ್ಸಲ್ಲಿ ನಾವು ನೋಡಿಲ್ಲ ಅಂದರೆ ಅದು ಅದ್ರ ಪಾಡಿಗೆ ಡಿಲೀಟ್ ಆಗುತ್ತೆ. ಹಾಗೆ ಎಷ್ಟೊಂದು ಡಿಲೀಟ್ ಆಗಿಬಿಟ್ಟಿದೆ. ನನಗೆ ಹುಡುಕ್ಬೇಕು ವರ್ಸ್ಟ್ ಅಂತ ಅಂದರೆ. ಬಟ್ ಒಬ್ಬೊಬ್ಬರು ಜೆನ್ಯೂನ್ ಆಗಿರ್ತಾರೆ ಆಯಿತಾ, ಅವರೆಲ್ಲ ಮಾಡಿರ್ತಾರೆ. ಹ್ಞೂ ಈ ಫೋರ್ ವೀಕ್ಸು ಎಲ್ಲ ಹೋಗ್ಬಿಟ್ಟಿದೆ. ನಾನು ಆಲ್ಮೋಸ್ಟ್ ನನಗೇನಂದರೆ ಆ ನೆಗೆಟಿವ್ ಆಗಿದೆ ಅಂತ ಅಂದ ತಕ್ಷಣ I delete it off, ಇಲ್ಲ ಬ್ಲಾಕ್ ಮಾಡಿಟ್ಬಿಟ್ಟಿರ್ತೀನಿ, ಏನೋ ಒಂದು ಮಾಡಿರ್ತೀನಿ. ಇಲ್ಲಿಲ್ಲ ತೋರ್ಸೋಕ್ಕೆ. ಬಟ್ I know ಮಾತಾಡ್ಬೋದು ಅದ್ರ ಬಗ್ಗೆ, ಎಷ್ಟೊತ್ತು ಬೇಕಿದ್ರೂ ಮಾತಾಡ್ಬೋದು. ಸ್ಕ್ರೀನ್ ಶಾಟ್ಸ್ ಎಲ್ಲ ಏನಾರ ಇದೆಯಾ ನೋಡ್ತೀನಿ. ಒಂದೊಂದು ತುಂಬ ಇರಿಟೇಟ್ ಆಗಿರೋ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡಿರೋದಿದೆ, ಯಾಕಂದರೆ ಬೇಕಾಗತ್ತೆ ಅವ್ರಿಗೆ ಮತ್ತೆ ಬೈಯೋಕ್ಕೆ ಅಂತ. ಬಟ್ ಯಾಕೋ ಇವತ್ತು ಸಿಗಂಗೆ ಕಾಣಿಸ್ತಾ ಇಲ್ಲ. ಅದ್ರ ಬಗ್ಗೆ ಮಾತಾಡ್ತೀನಿ, ನಂಗೆ ಗೊತ್ತು ಯಾವ್ಯಾವ ಥರ ಕಮೆಂಟ್ಸ್ ಬರುತ್ತೆ, ಏನು ಬರುತ್ತೆ ಅಂತ. ಸ್ಕ್ರೀನ್ಶಾಟ್ ವಿತ್ ಪ್ರೂಫ್ ಬೇಕಾ? ಇಲ್ಲ, ನಾನು ನೋಡಿ ಸ್ಕ್ರೀನ್ಶಾಟ್ ಬರೀ ಪಾಸಿಟಿವ್ ಮಾತ್ರ ಇಟ್ಕೊಂಡಿದ್ದೀನಿ. That is a plus point. ಎಲ್ಲ ನಾನು ಹೊಗಳಿರೋದು ಎಲ್ಲ ಇಟ್ಕೊಂಡಿದ್ದೀನಿ. ಸೊ that ತುಂಬ ಖುಷಿಯಾಗಿರೋ ಕಮೆಂಟ್ಸ್ನ ಸ್ಕ್ರೀನ್ಶಾಟ್ ಇಟ್ಕೊಂಡಿರ್ತೀನಿ. ತುಂಬ ಬೇಜಾರಾದಾಗ ಅದನ್ನು ಓದಿದಾಗ ಚೆನ್ನಾಗಿರುತ್ತೆ ಅಂತ. ಯಾಕಂದರೆ ಫೋರ್ ವೀಕ್ಸ್ ಆದಮೇಲೆ ಅದು ಅದ್ರ ಪಾಟಿಗೆ ಡಿಲೀಟ್ ಆಗಿ ಹೋಗುತ್ತೆ ಅಂತ. ಅದು ಬಿಟ್ಟು ನೀವು ಮುಂಚೆನೇ ಅಂದರೆ ನಾನು ಸ್ಕ್ರೀನ್ಶಾಟ್ ಎತ್ತಿಟ್ಕೊಂಬರ್ತಾಯಿದ್ದೆ. ಹೇಳಬೇಕು ತಾನೆ. ಹಾಂ, ಏನು ಮಾಸ್ಕ್ ಮ್ಯಾನ್ ನೀವು? ಸಿ ಅದೇ ಇದರಲ್ಲಿ ಒಂದು ಸಿಕ್ತಷ್ಟೇ ಇವಾಗ. There was a ಇದು ಎಲ್ಲ ಈ ಥರ ಬರೀ ಟ್ವೆಂಟಿ ಫ ಟೆನ್ ಫಾಲೋವರ್ಸ್ ಇರ್ತಾರೆ. ಕೊಕೋ ಕೋಲಾ ಪಕ್ ಮೇರಾ ಲೂಡಾ ಅಂತ ಏನಾದರೂ ಅರ್ಥನೂ ಇಲ್ಲ. ಅಂದರೆ ಒಂದು ಟೀ ಶರ್ಟ್ ಹಾಕಿದ್ದೆ, ಬೇರೆದ್ರಲ್ಲಿ ಕೊಕೋ ಕೋಲಾ ಅಂತ ಬರೆದಿತ್ತು. So they say I want to drink it ಅಂತ. ಸೊ ಈ ಥರ ಅಸಹ್ಯ ಬರುತ್ತೆ. And this just one of it ಅಷ್ಟೇ. ಅಂದರೆ ಮೇ ಬಿ ಇದು ಏನಂತಾರೆ ನೈಸೆಸ್ಟ್, ಏನಂತಾರೆ the less worst thing ಇದೆ ಆ್ಯಕ್ಚುಲಿ. ಇದಕ್ಕಿನ್ನ ಇನ್ನೂ ವರ್ಸ್ಟ್ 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 ಕಮೆಂಟ್ಸ್ಗಳನ್ನ ನೋಡಿರ್ತೀವಿ. ಆ್ಯಂಡ್ ಒಂದೊಂದ್ಸತಿ ಸಿ it doesn't matter ಆಯಿತಾ. ಯಾಕಂದರೆ ತ್ರೀ ಇಯರ್ಸಿಂದ ಅದು ಒಂದು ಹಿಂಗೆ ಹೊಡಿತಾ ಇದ್ದರೆ it will become strong ಅಂತಾರೆ, ಆ ಥರ ಸ್ಟ್ರಾಂಗ್ ಆಗಿಬಿಡಿದ್ವಿ. ಬಟ್ ಒಂದೊಂದು ಸತಿ ಈವನ್ ನಾವು ಹುಡುಗಿರು ಅಂತ ಅಂದಾಗ ಜಸ್ಟ್ because ಒಂದು ಗ್ಲಾಮರ್ ಫೀಲ್ಡ್ ಆಗಿರೋದ್ರಿಂದ, ಒಂದು ಚೆನ್ನಾಗಿ ರೆಡಿ ಆಗ್ತೀವಿ ಅನ್ನೋದ್ರಿಂದ, ಅವ್ರ ಅಕ್ಕ ತಂಗಿರು ಅಂದ ತಕ್ಷಣ ಇಷ್ಟು ಚೆನ್ನಾಗಿ ಟ್ರೀಟ್ ಮಾಡಿ, actress ಅಂದ ತಕ್ಷಣ ಈ ಥರ ಬಾಯಿಗೆ ಬಂದಂಗೆ ಮಾತಾಡಿದಾಗ ಒಂದೊಂದು ಸತಿ ಎಲ್ಲೋ ಒಂದು ಕಡೆ ಯಾಕೆ, because ನನಗೂ ಒಂದು ಫ್ಯಾಮಿಲಿ ಇದೆ ಅಂತ ಅನಿಸುತ್ತೆ. ನನಗೆ ಡಿ ಎಮ್ ಮಾಡಿದಾಗಲೂ ಬೇಜಾರಾಗಲ್ಲ, ನಮ್ಮ ಅಪ್ಪ ಅಮ್ಮನ ಅಕೌಂಟಲ್ಲಿ ಡಿ ಎಮ್ ಮಾಡಿರ್ತಾರೆ, ಅವಾಗ ಇನ್ನೂ ಬೇಜಾರಾಗುತ್ತೆ. Because as a parents ಅವರು ಅವ್ರ ಮಗಳ ಬಗ್ಗೆ ಆ ಥರ ಯಾರೋ ಮಾತಾಡಿದಾಗ ಸಿಕ್ಕಾಪಟ್ಟೆ ನೋವಾಗುತ್ತೆ. ಅದೇ ಬೀಯಿಂಗ್ ಅ ಗರ್ಲ್ ಎಸ್ಪೆಷಲಿ ಈ ಥರ ನಮ್ಮ ಒಂದು ಪಾರ್ಟ್ಸ್ ಬಗ್ಗೆ ಒಂದು ಕಮೆಂಟ್ಸ್ಗಳಾಗಿರ್ಬೋದು, ಇದೆಲ್ಲ ನೋಡಿದಾಗ ಒಂದು ಸ್ವಲ್ಪ ಎಲ್ಲೋ ಹರ್ಟ್ ಆಗೇ ಆಗುತ್ತೆ. ಡೆಫಿನೆಟ್ ಹೇಳ್ಬೋದಷ್ಟೇ, ಅದು ನನಗೆ ಮ್ಯಾಟ್ರ್ ಆಗಲ್ಲ, ನಂಗೆ ಅಫೆಕ್ಟ್ ಆಗಲ್ಲ ಅಂತ, ಬಟ್ ಎಲ್ಲೋ ಒಂದು ಕಡೆ ಹರ್ಟ್ ಆಗುತ್ತೆ. ಸೊ ಮೆಜಾರಿಟಿಲಿ ಡಿ ಎಮ್ಸಲ್ಲಿ ವರ್ಸ್ಟ್ ಅಂತ ನಾನು ಕನ್ಸಿಡರ್ ಮಾಡೋದು ಒಂದು ಒಂದು ಫೀಮೇಲ್. ಅದೇ ಎಷ್ಟೊಂದು ಜನ ನೀವು ತುಂಬ ಚೆನ್ನಾಗಿ ಕಾಣಿಸ್ತೀರಾ, ಚೆನ್ನಾಗಿದ್ದೀರಾ, your face is beautiful, ಇವೆಲ್ಲ ಕಳಿಸ್ತಾರೆ. And I consider it as genuine. ಈಗ ಚೆನ್ನಾಗಿದ್ದೀರಾ, ಓಕೆ, ಅದು ನಾನು ಅಕ್ಸೆಪ್ಟ್ ಮಾಡ್ತೀನಿ. ಬಟ್ ಒಂದು ಪಾರ್ಟ್ಸ್ ಬಗ್ಗೆ ಕಮೆಂಟ್ ಮಾಡೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಅದು ಟಾಪ್ ವರ್ಸ್ಟ್ ಅಂತೀನಿ. ಅದು ಬಿಟ್ಟರೆ ಸೆಕೆಂಡ್ ಅಂತ ಅಂದರೆ ಇನ್ನು ಅವರ ಪಾರ್ಟ್ಸ್ಗಳನ್ನ ಕಳಿಸ್ತಾರೆ, ಅದು ಇನ್ನೂ ವರ್ಸ್ಟ್ ಥಿಂಗ್ಸ್. ಆ್ಯಂಡ್ ಒಂದೊಂದ್ಸತಿ ಫ್ಯಾಮಿಲಿ ಜೊತೆ ಇರ್ತೀವಿ, ಸಡನ್ನಾಗಿ ಏನೋಪ್ಪ ಅದು ಅರ್ಧ ಅದೇ ರೀಸನ್ಗೆ ಎಲ್ಲ ಫ್ಯಾನ್ಸ್ಗೂ ನಾವು ರಿಪ್ಲೈ ಮಾಡೋಕ್ಕೆ ಹೋಗಲ್ಲ. Because ಈಗೇನೋ ನಾವೊಂದು ಯೂಶ್ವಲಿ ನಾನೇನು ಮಾಡ್ತೀನಿ, ಯಾವುದೇ ಫ್ಯಾನ್ಸ್ ಮೆಸೇಜ್ ಮಾಡಿದ್ರು ಒಂದು ಟೈಮ್ ತೊಗೊಂಡು ನಂಗೆ ಮೆಸೇಜ್ ಮಾಡ್ತಾರಲ್ಲ ಅಂತ I will try to reply. But ಒಂದೊಂದ್ಸತಿ ಏನಾಗುತ್ತೆ, ಈ ಥರದ್ದೆಲ್ಲ ಇದ್ದಾಗ ಆ ಡಿ ಎಮ್ ಅನ್ನೋದೇನು ಓಪನೇ ಮಾಡಬಾರ್ದಪ್ಪ, ಏನಕ್ಕೆ ಬೇಕು ಅಂತ ಅನ್ಸುತ್ತೆ. ಬಿಕ್ ಎಷ್ಟು ಜನ ಇರ್ತಾರೆ, ನಾನೇನೋ ಒಂದು ಮೂಡಲ್ಲಿ ಇರ್ತೀವಿ, ಅವಾಗ ಅದು ಓಪನ್ ಮಾಡಿದಾಗ ಅಸಹ್ಯ ಆಗುತ್ತೆ. ಲೈಕ್ ಒಂದು ಆ ಪ್ಯೂಕಿಶ್ ಒಂದು ಸಿಚುಯೇಷನ್ನ ಕ್ರಿಯೇಟ್ ಆಗುತ್ತೆ, ಯಾರಿಗೆ ಹೇಳ್ಬೇಕು ಗೊತ್ತಾಗಲ್ಲ. ಆ್ಯಂಡ್ ಅದನ್ನು ಆಚೆ ಬಂದು ಹೇಳಿದ್ರೆ ಓ ಅಟೆನ್ಷನ್ಗೋಸ್ಕರ ಹೇಳ್ತಿದ್ದಾರೆ ಅಂತ ಹೇಳ್ತಾರೆ. ಸೊ ಎಷ್ಟಂತ ಕಂಪ್ಲೇಂಟ್ ಮಾಡೋಕ್ಕೂ ಆಗಲ್ಲ. ಅದೇನೋ ಇನ್ನೂ ನೆಕ್ ಮೂಮೆಂಟ್ ತನಕ ಬಂದರೆ ಕಂಪ್ಲೇಂಟು ಅದು ಇದು ನೋಡೋಣ. ಈಗ ಸದ್ಯಕ್ಕೆ ಏನು ಅದ್ರ ಬಗ್ಗೆ ಏನೂ ಮಾಡೋಕ್ಕಾಗಲ್ಲ. Social media has become toxic ಅಂತ ಅದನ್ನು ಬ್ಲಾಕ್ ಮಾಡಿಬಿಟ್ಟು ಬಿಡ್ತೀನಿ. ಬಟ್ ಒಂದೊಂದ್ಸತಿ ಡಿಸ್ಟರ್ಬ್ ಆಗಿದ್ದುಂಟು. ಸೊ ಈ ಎರಡು ಎಸ್ಪೆಷಲಿ ಜಾಸ್ತಿ ಡಿಸ್ಟರ್ಬ್ ಆಗುತ್ತೆ. ಇನ್ನೊಂದು ಮೂರನೇದು ತ್ರೀ ಅಂತ ಅಂದರೆ ಅಲ್ವಾ, ಸೊ ಈ ಎರಡು, ಒಂದು ನನಗೆ ನನ್ನ ಪಾರ್ಟ್ಸಲ್ಲಿ ಹೇಳಿರೋದು, ಇಲ್ಲ ಅವ್ರ ಪಾರ್ಟ್ಸ್ ಫೋಟೋಸ್ ಕಳ್ಸೋದಾಗಿರೋದು, ಏನೋ ಅಶಬ್ದವಾಗಿ ಮಾತಾಡೋದು ಆ್ಯಂಡ್ ಅಶ್ಲೀಲ ವೀಡಿಯೋಸ್ಗಳನ್ನ ಕಳಿಸೋದು. ಸೊ ಅದೊಂದು. ಅದು ಬಿಟ್ಟರೆ ರ್ಯಾಂಡಮ್ ಆಗಿ ಜಡ್ಜ್ ಮಾಡೋವಂಥದ್ದು, ಇದು ಮೂರನೇದು. ಇದು ಯಾರಿಗೂ ಹಾರ್ಮ್ಫುಲ್ ಇಲ್ಲ, ಅವ್ರವ್ರ ಜಡ್ಜ್ಮೆಂಟ್ ಅವ್ರು ಹೇಳ್ತಾರೆ. ಬಟ್ ಸ್ಟಿಲ್ ರ್ಯಾಂಡಮ್ ಆಗಿ ಅವ್ರಿಗೇನು ಗೊತ್ತೇ ಇರಲ್ಲ ನನ್ನ ಬಗ್ಗೆ, ಬಟ್ ಕಮೆಂಟ್ ಮಾಡ್ತಾರೆ. ಅದೊಂದು ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ನಾನು ಈ ರೀಲ್ ಕನ್ನಡದಲ್ಲಿ ಹಾಕಿರ್ತೀನಿ, ಎಲ್ಲ ಖುಷಿ ಪಟ್ಟಿರ್ತಾರೆ, ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀನಿ ನಾನು. ಯಾವುದೋ ಒಂದು ರೀಲು ಒಂದು ಹಿಂದಿ ಸಾಂಗೋ ತೆಲುಗು ಸಾಂಗೋ ಯೂಸ್ ಮಾಡಿದ್ರೆ ನೀನು ಕನ್ನಡದವಳೇ ಅಲ್ಲ, ನೀನು ಹೋಗ್ತಾ ಇರು ಅಂದ್ಬಿಡ್ತಾರೆ. ಆ ಥರ ಜಡ್ಜ್ಮೆಂಟ್ ಪಾಸ್ ಮಾಡ್ತಾರಲ್ಲ, ಅದೊಂದು ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೆ.
ಏನದು ನೋಡ್ಲಾ? ಈಗ ವಾವ್, ನಿಮ್ಮ ಸೌಂದರ್ಯ ಕಣ್ಣಿಗೆ ಕಾಣುವುದಲ್ಲ, ಹೃದಯಕ್ಕೆ ಕಾಣುವುದು. ಆಗಮಿಸಿದ್ದಕ್ಕೆ ಧನ್ಯವಾದಗಳು. ಓ, ಎಲ್ಲಿ ತೆಗೆದ್ರಿ print? So sweet. Words also really really sweet. ಅದರಲ್ಲೂ ಎಸ್ಪೆಷಲಿ ಮೆಸೇಜು, ನಿಮ್ಮ ಸೌಂದರ್ಯ ಕಣ್ಣಿಗೆ ಕಾಣುವುದಲ್ಲ, ಹೃದಯಕ್ಕೆ ಕಾಣುವುದು. ಸೊ ಇದು ತುಂಬಾ special. Thank you Vizz, I cherish this forever. And ತುಂಬ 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 ಸ್ಪೆಷಲ್ ಆಗಿತ್ತು ಇವೆಂಟ್. ನನ್ನ ಬೆಸ್ಟ್ ಇವೆ ಬೆಸ್ಟ್ ಇಂಟರ್ವ್ಯೂ ಅಂತಲೇ ಹೇಳ್ಬೋದು. ಆ್ಯಂಡ್ ಡೆಫಿನೆಟ್ಲಿ ಫಸ್ಟ್ ಗೆಸ್ಟ್ ನಾನು ಅಂತ ಹೇಳೋಕ್ಕೆ I am always proud and hundred percent ಇದು ಸೂಪರ್ ಡೂಪರ್ ಡೂಪರ್ ಹಿಟ್ ಆಗುತ್ತೆ. And Vizz will be one more ಏನಂತಾರೆ ಮಾರ್ಷ್ಮೆಲೋ ಆಫ್ ಸ್ಯಾಂಡಲ್ವುಡ್ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಗೆ ಅವ್ರದ್ದು ಮಾಸ್ಕು ಹಿಂದೆ ಯಾರು ಅಂತ ಗೊತ್ತಿಲ್ಲ, ಡೆಫಿನೆಟ್ಲಿ ವಿಜ್ ಹಿಂದೆನೂ ಯಾರಿದ್ದಾರೆ ಅಂತ ನಂಗಂತೂ ಗೊತ್ತಾಗಲಿಲ್ಲ. So I cherish this forever. I love you. ಇನ್ನೂ ಇದೆಯಾ? Last one letter. ಇನ್ನು ಎಷ್ಟು ಸತಿ ಅಂತ ನನ್ನ ಹಾ ಇನ್ನು ಹಾರ್ಟ್ನ ಗೆಲ್ತೀರಾ? ನಿಜವಾಗ್ಲೂ ಈಗಿನ ಕಾಲದಲ್ಲಿ ಹುಡುಗರು ಕೂಡ, I mean ಏನಂತಾರೆ, ಬಾಯ್ ಫ್ರೆಂಡ್ಸ್ ಕೂಡ ಹೇಗಿರಲ್ಲ, ಇಷ್ಟು ಸ್ವೀಟಾಗಿ. ಓ, so special, seriously. ಇವತ್ತಿನ ಎಪಿಸೋಡ್ನ ಲಾಸ್ಟ್ ಆ್ಯಂಡ್ ಬೆಸ್ಟ್ ಸೆಗ್ಮೆಂಟ್ ಇದು. ನಾವು ನಮ್ಮ ಚಾನಲ್ನ ನೆಕ್ಸ್ಟ್ ಎಪಿಸೋಡ್ಗೆ ಯಾರನ್ನ ಕರೆಸ್ತೀವಿ, ಯಾರು ಬರ್ತಾರೆ ಅನ್ನೋದು ಇನ್ನೂ ಡಿಸೈಡ್ ಆಗಿಲ್ಲ. ಸೊ ನಮಗೆ ಗೊತ್ತಿಲ್ಲ ಅಂದಮೇಲೆ ನಿಮಗೆ ಗೊತ್ತಿರಲ್ಲ. ನಿಮಗೆ ಗೊತ್ತಿರೋ ಟಾಸ್ಕ್, ನಿಮಗೆ ಕೊಡ್ತಿರೋ ಟಾಸ್ಕ್ ಏನಂದರೆ, ನಾವು ಶೂಟ್ ಮಾಡೋ ನೆಕ್ಸ್ಟ್ ಎಪಿಸೋಡ್ಗೆ ಬರೋ ಅಂತ ಸೆಲೆಬ್ರಿಟಿಗೆ ನಿಮ್ಮ ಕಡೆಯಿಂದ ಒಂದು ಪ್ರಶ್ನೆ ಕೇಳಬೇಕು. ಅದು ಹುಡುಗನ ಹುಡುಗಿನ, ದೊಡ್ಡೋರ ಚಿಕ್ಕೋರ, ಸಿನಿಮಾರ ಅಲ್ವಾ ಅನ್ನೋದು ಗೊತ್ತಿಲ್ಲ. ಆದರೆ ನೀವು ಕೇಳೋ ಕ್ವೆಶನ್ ಅವ್ರಿಗೆ ಸೂಟ್ ಆಗೋ ಥರ ಇರಬೇಕು. ಸೊ ಯೋಚನೆ ಮಾಡಿ. ನಿಮ್ಮ ವಿಜ್ ವಿಜ್ ನಿಮ್ಮ ಕೆಲಸನೂ ನಾನೇ ಮಾಡ್ಬೇಕಾ ಇವಾಗ? ಅಲ್ಲ, ಯಾರಂತ ಗೊತ್ತಿಲ್ಲದೆ ಏನಂತ ಕ್ವೆಶನ್ ಕೇಳೋದು? ಓಕೆ, ತುಂಬ ಸ್ಮಾರ್ಟಾಗಿ ಇದನ್ನ ಕೇಳ್ತೀನಿ. ಸೊ ನೆಕ್ಸ್ಟ್ ಗೆಸ್ಟ್ ಯಾರೇ ಆಗಿದ್ರು ಅವ್ರಿಗೇನು ಕೇಳಬೇಕು ಅಂದರೆ,